ನಮಸ್ತೆ ಮ್ಯಾಮ್, ಎರಡು ಸಾವಿರ ಇಪ್ಪತ್ತೈದು Krishi mela ಕ್ಕೆ ಸ್ವಾಗತ.
ನಮಸ್ತೆ ಸರ್.
ಎರಡು ಸಾವಿರ ಇಪ್ಪತ್ತೈದು Krishi mela ನಾವು ಪ್ರತಿ ವರ್ಷ ಆಚರಿಸ್ತಿದ್ದೇವೆ ಮ್ಯಾಮ್. ನೀವು ಈ ವರ್ಷ ತಾಲೂಕು ಮಟ್ಟದ ಕೃಷಿ ಅತ್ಯುತ್ತಮ ಕೃಷಿ ಮಹಿಳಾ ಪ್ರಶಸ್ತಿಗೆ ಭಾಜನಾಗಿದ್ದೀರಿ. ಯಾವ ಥರ ಅನ್ನಿಸ್ತಾ ಇದೆ ಮ್ಯಾಮ್ ನಿಮ್ಗೆ, ಯಾವ ಥರ ಆಗ್ತಾಯಿದೆ ಅಂತ ಸ್ವಲ್ಪ ಮೈಕ್ ಹತ್ರ.
ತುಂಬ ಖುಷಿ ಆಗ್ತದೆ ಸರ್. ತುಂಬ ಖುಷಿ ಆಗ್ತದೆ ಸರ್.
ಮ್ಯಾಮ್ ರಶ್ಮಿ ಮ್ಯಾಮ್ ಅಂತ ಅಂತಲ್ಲ, ಟೋಟಲ್ ಎಷ್ಟು ಎಕರೆ ಹೊಲ ಇದೆ ಮ್ಯಾಮ್ ನಿಮ್ಮದು?
ಹಾಂ ಸರ್. ಸರ್, ಒಂದೂವರೆ ಎಕರೆ ಇದೆ ಸರ್ ನಮ್ಮದು.
ಒಂದೂವರೆ ಎಕರೆ.
ಹಾಂ
ಒಂದೂವರೆ ಎಕರೆದಲ್ಲಿ ಯಾವ ಥರ ಕೃಷಿ ಪದ್ಧತಿನ ಅಳವಡಿಸಿಕೊಂಡಿದ್ದೀರಾ?
ಸರ್, ನಾವು ಸೀಬೆ ಹಾಕಿದ್ದೀವಿ, ತೆಂಗಿನ ತೋಟ ಹಾಕಿದ್ದೀವಿ. ಅದರಲ್ಲಿ ಮ ಥರ ಥರ ಥರದ್ದು ಹಣ್ಣು ಹಣ್ಣು ಗಿಡಗಳು ಹಾಕಿದ್ದೀವಿ ಸರ್.
ಹಾಂ,
ನಾವು ಹಣ್ಣು ಹಂಪಲು ಎಲ್ಲ ಹಾಕಿದ್ದೀವಿ. ಹೂವಿನ ಗಿಡ ಸ್ವಲ್ಪ ಹೂಣಿದ್ದೀವಿ ಅದರಲ್ಲಿ. ಮತ್ತು ಹುಲ್ಲು ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಹಸು ಇದೆ, ಹಸು ಸಾಕಾಣಿಕೆ ಮಾಡ್ಕೊಂಡಿದ್ದೀವಿ. ಅದ್ರಲ್ಲಿ ಸ್ವಲ್ಪ ಕುರಿನೂ ಸಾಕಿದ್ದೀನಿ ಸರ್. ಒಂದು ನನ್ನ ಮನೆ ಮಟ್ಟಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಏಳು ಎಂಟು ಕುರಿನೂ ಸಾಕಿದ್ದೀವಿ. ಅಷ್ಟಕ್ಕೆ ಮಾತ್ರ ಎಷ್ಟು ಬೇಕೋ ಅಷ್ಟು ಹುಲ್ಲು ಚೆಲ್ಕೊಂಡು ಅಷ್ಟರಲ್ಲಿ ಅಷ್ಟು ಮೇಂಟೈನ್ ಮಾಡ್ತಾಯಿದ್ದೀನಿ ಸರ್.
ಒಂದೂವರೆ ಎಕರೆದಲ್ಲಿ ಇಷ್ಟೊಂದೆಲ್ಲ ಸಾಕೊಂಡಿದ್ದೀರಾ?
ಹೌದು ಸರ್, ಹೌದು ಸರ್. ಮುಕ್ಕಾಲು ಎಕರೆ ಸೀಬೆ ಹಾಕಿದ್ದೀವಿ. ಅದರಲ್ಲೇ ಮತ್ತು ತೆಂಗಿನ ಗಿಡ ಒಂದು ಅರವತ್ತು ಸಸಿ ಹೂಣಿದ್ದೀವಿ.
ಹಾಂ,
ಅಡಿಕೆ ಗಿಡ ಒಂದು ಸ್ವಲ್ಪ ಹೂಣಿದ್ದೀವಿ. ಅದರಲ್ಲಿ ಅಲ್ಲೊಂದು ಇಲ್ಲೊಂದು ಬಾಂಡ್ ಬೇರೆ ಬೇರೆ ಥರ ಥರದ ಸ್ಟಾರ್ ಫ್ರೂಟು, ಡ್ರ್ಯಾಗನ್ ಫ್ರೂಟು ಮತ್ತು ಆ ಥರ ಥರದ ಹಣ್ಣುಗಳನ್ನು ಹೂಣ್ಬಿಟ್ಟು ಇದು ಮಾಡ್ತಾಯಿದ್ದೀನಿ ಸರ್.
ತುಂಬ ಸಂತೋಷ. ರಜನಿ ಮ್ಯಾಮ್, ನೀವು ಕೂಡ ತಾಲೂಕು ಮಟ್ಟ ಪ್ರಶಸ್ತಿಗೆ ಭಾಜರಾಗಿದ್ದೀರಿ.
ಹಾಂ, ನಮಸ್ತೆ ಸರ್.
ನಿಮ್ಗೆ ಯಾವ ಥರ ಅನ್ನಿಸ್ತಾ ಇದೆ ಈ ಪ್ರಶಸ್ತಿ ತಗೊಂಡ ತಕ್ಷಣ?
ಏ ತುಂಬ ಖುಷಿ ಆಗ್ತಾ ಇದೆ ಸರ್. ಇದಕ್ಕೆ ಮೇಯ್ನ್ ಕಾರಣ ದನ್ ಇದು ಒಂದು ಸಂಘ ಸಂಸ್ಥೆಯಿಂದ ಇದು ನನ್ಗೆ ಆಯ್ಕೆ ಆಗಿದ್ದು.
ಹ್ಞೂ
ನಮ್ಮದು ಫುಲ್ಲು ಅಡಿಕೆ ತೋಟನೇ ಇದೆ.
ಹ್ಞೂ
ಅಡಿಕೆ ತೋಟ ಬಿಟ್ಟರೆ ತೆಂಗು ಇದೆ. ತೆಂಗುದ್ರಲ್ಲೇ ಎಲ್ಲ ಆಲ್ಮೋಸ್ಟ್ ಎಲ್ಲ ನಾಲ್ಕು ಎಕರೆ ಇದೆ.
ಟೋಟಲ್ ಎಷ್ಟು ಎಕರೆ ಹೊಲ ಇದೆ ನಿಮ್ಮದು? ನಾಲ್ಕು ಎಕರೆ ಇದೆ.
ಆ ನಾಲ್ಕು ಎಕರೆಯಲ್ಲೇ ತೆಂಗು ಜಾಸ್ತಿ ಇದೆ, ಅಡಿಕೆನೂ ಜಾಸ್ತಿ ಇದೆ. ಅದರಲ್ಲೇ ಕಾಳುಮೆಣ್ಸಿದೆ. ಕಾಳುಮೆಣಸು ಸ್ವಲ್ಪ ಏಲಕ್ಕಿ ಮತ್ತು
ಹ್ಞೂ ಹ್ಞೂ
ರಾಗಿ, ಜೋಳ ಇದೆಲ್ಲ ಹೈನುಗಾರಿಕೆ ಎಲ್ಲ ಮುಗಿಸ್ತಾ ಇದೀವಿ ಸರ್.
ನೀವು ಕೂಡ ಸಮಗ್ರ ಕೃಷಿ ಪದ್ಧತಿನ ಆಯ್ಕೆ ಮಾಡ್ಕೊಂಡಿದ್ದೀರಾ.
ಹೌದು ಸರ್.
ಸರ್ಕಾರದಿಂದ ಯಾವ್ಯಾವ ಫಲಾನುಭವಿ ತೊಗೊಂಡಿದ್ದೀರಾ ಅಂತ ಕೇಳ್ಬೋದಾ ಮ್ಯಾಮ್?
ಅಂದರೆ ಖುಷಿ ಕೃಷಿ ಹೊಂಡ ಇದೆ, ಮತ್ತು ಎರೆಹುಳು ಎರೆಹುಳು ಸಾಕಾಣಿಕೆ ಇದೆ.
ಹಾಂ ಹಾಂ ಹಾಂ
ಅಷ್ಟೇ ಸರ್.
ಮ್ಯಾಮ್, ಈಗ ಎಲ್ಲ ಎಲ್ಲರೂ ಹಳ್ಳಿ ಸಿಟಿಗೆ ಬರ್ತಾ ಇದ್ದಾರೆ ಜಾಬ್ ಹುಡ್ಕೊಳ್ಳೋಕ್ಕೋಸ್ಕರ. ನೀವು ಹೆಣ್ಮಕ್ಳಿಗೆ ಏನಂತ ಹೇಳ್ಬೇಕು ಇಷ್ಟಪಡ್ತೀರಾ ಅಥವಾ ಯುವಕರಿಗೆ ಏನಂತ ಹೇಳ್ತೀರಾ?
ಸಿಟಿಗಿಂತ ಬೆಸ್ಟು ಹಳ್ಳಿ ಅಂತ ಹೇಳ್ತೀವಿ.
ಹಾಂ
ಈಗ ಬೆಳಗ್ಗೆ ಟ್ರಾಫಿಕಲ್ಲಿ ಬರೋ ಅಷ್ಟೊತ್ತಿಗೆ ನಮಗೆ ಸಾಕಾಗೋಯಿತು.
ಹಾಂ
ಅಂದರೆ ಸಿಟಿಗೆ ಹೋಲಿಸ್ಕೊಂಡ್ರೆ ಹಳ್ಳಿ ಬೆಸ್ಟು.
ಆರಾಮ್ ಜೀವನ ಅಂತ ಹೇಳ್ತೀರಾ?
ಆರಾಮ್ ಜೀವನ. ನಮ್ಗೆ ಬೇಕು ಅಂದಾಗ ಮಲ್ಕೊಬೋದು, ಕುತ್ಕೊಬೋದು.
ಹಾಂ ಹಾಂ
ಇಲ್ಲಿ ಸಿಟಿ ಆದರೆ ಕೆಲಸ ಮಾಡ್ತಾಯಿರು, ಯಾವಾಗಲೂ ಮಾಡ್ತಾಯಿರು. ಹಳ್ಳಿ ಆದರೆ ನಮ್ಮ ನಮ್ಮ ಕೆಲಸ ನಮ್ಮ ಇಷ್ಟ, ನಮ್ಮ ಇಷ್ಟ ಬಂದಂಗೆ ಇರ್ಬೋದು, ನೆಮ್ಮದಿ ಜೀವನ.
ನೆಮ್ಮದಿ. ಹಾಂ, ಹಳ್ಳಿ ಜೀವನ ನೆಮ್ಮದಿ ಜೀವನ ಅಂತ ಹೇಳ್ತೀರಾ? ಹಾಂ ಹಾಂ ಮತ್ತು ಯಾವ ಥರ ಮ್ಯಾಮ್ ಈ ಕೃಷಿ ವಿಶ್ವವಿದ್ಯಾನಿಲಯದಿಂದ ಯಾವುದಾದ್ರೂ ಯಾವುದಾದ್ರು ವಿಜ್ಞಾನಿಗಳು ನಿಮ್ಮ ಜೊತೆ ಸಂಪರ್ಕದಲ್ಲಿದ್ದಾರಾ?
ಇದ್ದಾರೆ ಅಲ್ಲಿ ಕೆ ವಿ ಕೆಯಿಂದ ಅಲ್ಲಿ ದೀಪಾ ಮ್ಯಾಮ್ ಯಾವಾಗಲೂ ಕಾಂಟ್ಯಾಕ್ಟಲ್ಲಿರ್ತಾರೆ.
ಹಾಂ ಹಾಂ ಓಕೆ ಮ್ಯಾಮ್, ಈಗ ಸರಿಯಾದ ರೀತಿ ಈಗ ಎಲ್ಲ ನೀವು ನೋಡ್ಬೋದು, ಕೃಷಿಯಲ್ಲಿ ಎಷ್ಟೊಂದು ಹವಾಮಾನ ಚತುರಾಗುತ್ತೆ, ವಾತಾವರಣ ಎಲ್ಲ ಬದಲಾಗ್ತಾ ಇರುತ್ತೆ. ಅದನ್ನೆಲ್ಲ ನೀವು ಫೇಸ್ ಮಾಡ್ಕೊಂಡು ಯಾವ ಥರ ಕೃಷಿಯಲ್ಲಿ ಆದಾಯ ಮಾಡ್ತೀರಾ ಸ್ವಲ್ಪ ಹೇಳ್ತೀರಾ ಮ್ಯಾಮ್ ನಮಗೆ?
ಇಲ್ಲ ಸರ್, ಅದು ಹೇಳೋಕ್ಕಾಗಲ್ಲ ಸರ್. ಮಳೆ ಜಾಸ್ತಿ ಬಂದಾಗ ಬೆಳೆ ಎಲ್ಲ ಹಾಳಾಗ್ಬಿಡುತ್ತೆ.
ಹ್ಞೂ
ಮಳೆ ಇಲ್ಲ ಅಂದರೆ ಅವಾಗೂ ಹಾಳಾಗುತ್ತೆ.
ಹ್ಞೂ
ಅಂದರೆ ಎರಡೂ ಮೇಂಟೈನ್ ಮಾಡ್ಬೇಕು ಸರ್.
ರಶ್ಮಿ ಮ್ಯಾಮ್, ನೀವು ನೀವು ಒಂದೂವರೆ ಎಕರೆದಲ್ಲಿ ಕೂಡ ಅಷ್ಟೊಂದೆಲ್ಲ ಸಮಗ್ರ ಕೃಷಿ ಪದ್ಧತಿನ ಅಳವಡಿಸಿದ್ದೀರಾ. ಅದನ್ನು ಯಾವ ಥರ ನೀವು ಮೇಂಟೈನ್ ಮಾಡ್ತೀರಾ? ಎಷ್ಟೊಂದು ಜನ ಲೇಬರ್ ಖರ್ಚಾಗ್ತಾರೆ?
ಸರ್, ಲೇಬರ್ ಅಂತ ನಾವು ತಗೊಳ್ಳಲ್ಲ ಸರ್.
ಹಾಂ,
ಲೇಬರ್ ಯಾರೂ ಇಲ್ಲ, ನಾನು ನಮ್ಮ ಯಜಮಾನ್ರು ಇಬ್ಬರೇ ಮಾಡ್ತೀವಿ ಸರ್ ಇಷ್ಟು ಕೆಲಸ.
ಇಬ್ಬರೇ ಮಾಡೋದು ಇಷ್ಟೊಂದೆಲ್ಲ ಸೀಬೆ ಹಸು ಎಲ್ಲ?
ಹೌದು ಸರ್. ಹಾಂ ಹೌದು ಸರ್. ಹಸು ಇದೆ, ಹಸು ಎಂಟಿದೆ, ಎಲ್ಲ ನಾವಿಬ್ಬರೇ ಮಾಡ್ತೀವಿ ಸರ್.
ಹಾಂ, ಎಂಟು
ಬೆಳಗ್ಗೆ ಹೊತ್ತು ಮಾತ್ರ ಸೀಬೆಕಾಯಿ ಕೀಳಬೇಕಾದ್ರೆ ಆಳನ್ನ ಬೆಳಗ್ಗೆಯಿಂದ ಒಂದು ಗಂಟೆ ಹೊತ್ತು ಮಾತ್ರ ಕರ್ಕೊಳ್ ಕ ತಗೊಳ್ತೀವಿ ಸರ್ ಆಳನ್ನ. ಇನ್ನು ಬೇಕೆ ಬೇರೆ ಟೈಮಲ್ಲಿ ನಾವು ಏನಕ್ಕೂ ಇದು ಮಾಡ್ಕೊಳ್ಳಲ್ಲ ಸರ್.
ಎಂಟು ಹಸು ಕೋಳಿ ಸಾಕಾಣಿಕೆ ಎಲ್ಲ ನೀವೇ ಮಾಡೋದು?
ಹೌದು ಸರ್, ಹೌದು ಸರ್.
ಹೌದು. ನೀವು ಇದೇ ಥರ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಕೂಡ ಪ್ರಶಸ್ತಿಗಳು ಭಾಜನರಾಗ್ರಿ.
ಹೌದು ಸರ್, ಹೌದು ಸರ್.
ಮತ್ತು ನಮ್ಮ ಜಿ ಕೆ ವಿ ಕೆ ಕಾಲೇಜಿನ ನೇರ ಸಂಪರ್ಕದಲ್ಲಿರಿ, ವಿಜ್ಞಾನಿಗಳ ಸಲಹೆ ತಗೊಳ್ಳಿ. ತುಂಬ ತುಂಬ ಧನ್ಯವಾದಗಳು ಮ್ಯಾಮ್.
Thank you sir.